ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡದ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡ್ತೇನೋ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡನ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡ್ತೇನೋ ಟೆನ್ಷನ್. ಇದೇನಪ್ಪ ಈ ಕಡೆಯಿಂದ ಯಾರೋ ಹಳದಿ ಕಲರ್ ಅಂಗಿ ಹಾಕೊಂಡು ಹಂಗ ಜಿಗ್ದಾಡ್ಕೊಂತ ಬರಕತ್ತಲ್ಲ,
ಇಲ್ಲ, ಮಹಾಭಾರತದ ಯುದ್ಧ ಚಾಲೂ ಕಾಣಕತ್ತೈತಿ. ಈ ಯುದ್ಧದೊಳಗೆ ಸಿಕ್ಕ ಸಾಯಿದಂತೂ ಗ್ಯಾರಂಟಿನ.
ಯಾಕ್ರಿ? ಅಂದ್ರ ಮತ್ತ ಮುಂದೆ ಏನಾಯ್ತು?
ಮುಂದ ಮಹಾಭಾರತದ ಯುದ್ಧ ಚಾಲೂ ಕಾಣತೈತಿ. ಕೌರವ್ರವ್ರ ನೂರ ಒಂದು ಮಂದಿ, ಪಾಂಡವ್ರವ್ರು ಐದು ಮಂದಿ. ಕ ಧರ್ಮ, ನಕುಶ, ಸಹದೇವ, ಭೀಮಸೇನ.
ಏ ಯಾರೋ ನೀನು? ಸಾಕ್ ಸಾಕ್ ಮುಗಿಸು. ಏನು ಇಡೀ ಭಾರತನ ಮುಗಿಸ್ಬಿಟ್ಟಿಲ್ಲ, ಏನಾತು?
ನಿಮ್ಮ ಅಪ್ಪ ಬರ್ಲಿ ಇವತ್ತು ಊರಾಗ ಶೆಟ್ಟಿ, ಅವ ಹೇಳಾವಂದ್ರೆ ಹೇಳಾವಣ.
ಹಾ ಅಂದ್ರ ಅವನ ಮುಂದೆ ನೀವೇನ್ ಹೇಳ್ತೀರಿ? ಅವ್ರ ವಂಶಾವಳಿ ಪೂರ್ಣ ಹೇಳ್ತೀರೇನ್ ನೀವು?
ಪೂರ್ಣ ಹೇಳಿದ್ರ ಹಣಿ ಕೊಟ್ರೆ ಹತ್ಕೊಂಡು ಹೋಕ್ಕಿನಿ, ಮರಿ ಕೊಟ್ರೆ ಎತ್ಕೊಂಡು ಹೋಕ್ಕಿನಿ.
ನೋಡ್ರಿ, ನಮ್ಮಪ್ಪ ಬಂದ ಮೇಲೆ ನಿಮಗೆಲ್ಲಾನು ಇಸ್ ಕೊಡಿಸ್ತೀನಿ, ಮೊದಲು ಹೇಳ್ರಲ್ಲ ಇಲ್ಲೇ.
ಏನು ಇದಕ್ಕ ಅಣದೊಡ್ಡ ಹುಚ್ಚ ಹುಡುಗಿ ಅಂತ ಇಲ್ಲ. ನಿಮ್ಮ ಅಪ್ಪ ಏನ ಕಂಚಿನ ಪತ್ರಿ ಮ್ಯಾಲ ಪರದೇಶಿ ಪರದೇಶಿ ಇಲ್ಲ, ಬಿಕ್ನಾಶಿ ಬಿಕ್ನಾಶಿ ಇಲ್ಲ, ಕಂಕನಾಶಿ
ಏ ಏನ್ರಿ ಇವು ಎಲ್ಲ ಪಿಕ್ನಾಸಿ ಪರದೇಶಿ ನಾಸಿ ನಾಸಿ ನಾ ಸಾಕು ಮುಗಿಸೋ ಪಿಕ್ನಾಸಿ.
ಕಂಕನಾಶಿ ನನ್ನ ಮಗ, ಪಿಕ್ನೇಶಿ ನನ್ನ ಮಗ, ಇಲ್ಲ ಮುರುಗೇಶಿ ಮಗ, ರೀಟಾ ರೀಟಾ ಅಂತ.
ಅಲ್ಲ, ನೀವು ಬರೀ ನಾಸಿ ನಾಸಿ ಅಂತ ಹೇಳಕತ್ತಿರಲ್ಲ, ಏನಿದು ಏನಿದು ಏನಾತು?
ಯಾಕ ಹುಡುಗಿ ಯಾಕ
ಯಾಕಂತ ಕೇಳ್ತಿರಲ್ರಿ? ಮತ್ತೇನು ಬರೀ ನಾಸಿ ನಾಸಿ ಪ್ರದೇಶ ಅಂತ ಹೇಳಕತ್ರ ನಾ ಏನಂತ ಹೇಳ್ಬೇಕು?
ಯಾಕ
ಯಾಕಂತ ಕೇಳ್ತಿಯಲ್ಲ ಹುಡುಗ, ಯಾಕ ಯಾಕಂದ್ರ ಅಂದ್ರ ನಮ್ಮ ಹಿರಿಯರೆಲ್ಲರೂ ಬರೀ ಪಿಕ್ನಾಸಿ ಪಡಪೋಸಿ ಪರದೇಸಿ ಇವ್ರ ಇದ್ರೇನ್ ನಮ್ಮ ಪಾಲಿಗೆ?
ಇಲ್ಲ ನಿಮ್ಮದ ಹಣಿಬಾರ ಹಿಂಗ ಬರ್ದೈತಿ ಅನ್ನೋದ ಎಲ್ಲ ಹೇಳ್ತೀನಿ.
ಬ್ಯಾಡಪ್ಪೋ ಬ್ಯಾಡ, ನಿನಗೆ ಹತ್ತು ಸಲ ಕೈ ಮುಗಿತೀನಿ, ಹೇಳೋದು ಬ್ಯಾಡ.
ಯಾಕೆ ಬೇಡ ಹುಡುಗಿ, ಯಾಕೆ ಬೇಡ?
ಬರೀ ನಾಸಿ ನಾಸಿ ಅಂತ ಹೇಳಕತ್ರ ಏನ್ ಮಾಡ್ದ ಹುಡುಗ? ಅದಕ್ಕ ಬ್ಯಾಡ ಬ್ಯಾಡ.
ಹಂಗಾದ್ರ ನಮ್ಮ ದಕ್ಷಿಣ
ಏನ್ ಕೊಡ್ಲಿ?
ಆಣಿ ಕೊಟ್ರ ಹತ್ಕೊಂಡು ಹೋಕ್ಕಿನಿ, ಮರಿ ಕೊಟ್ರೆ ಎತ್ಕೊಂಡು ಹೋಕ್ಕಿನಿ, ನೀ ಹ್ಞೂ ಅಂದ್ರೆ ನೀ ಕಟ್ಕೊಂಡು ಹೋಕ್ಕಿನಿ.
ಎಲ್ಲ ಹೇಳುವ ಅಲ್ಲೊಂದು ಬಂತ ಅವನವನು. ಬರ್ಲಿ ಬರ್ಲಿ.
ಅಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನನಯರೆ ಹುಚ್ಚಿ. ಅಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನನಯರೆ ಹುಚ್ಚಿ. ನನ್ನ ತಲೆಯೊಳಗ ನಿನ್ನ ಭ್ರಾಂತಿ ಹುಚ್ಚರಂಗ ತಿರುಗುವಾಗ ನೀ ಮಾಡಿದಿ. ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೂಡಿದಿ. ಹುಚ್ಚರಂಗ ತಿರುಗುವಾಗ ನೀ ಮಾಡಿದಿ. ನನ್ನ ಪ್ರೀತಿಗೆ ವಿಷ ಹಾಕಿ ನೀ.
ಚಂದ ಆಗತೈತಿ, ಚಂದ ಆಗತೈತಿ. ಒಂದು ವರ್ಷದಾಗ ಮದುವೆ ಆಗತೈತಿ, ಮಕ್ಕಳಾಗ್ತಾವ, ಮರಿ ಆಗ್ತಾವ, ಮೊಮ್ಮಕ್ಕಳಾಗ್ತಾವ. ಇದು ನಮ್ಮ ಆಶೀರ್ವಾದ ಐತಿ.
ಇದು ಏನ್ರಿ ಹಂಗ ಏನೇನ ಹೇಳ್ಕೊತ ಬಾರ್ಸ್ಕೊಂತ ಬಂದ್ಬಿಟ್ರಿಲ್ಲ, ಏನಿದು?
ನಾವು ಜಾದೂಗಾರ, ಜಾದು ಮಾಡೋರು ನಾವು. ಏನು ತಮ್ಮ ಜಾದು ಮಾಡೋರು? ಒಂದು ಮಿನಿಟ್ ಬಾಯಲ್ಲಿ
ಏನಪ್ಪಾ ಜಾದು?
ಇನ್ನ ತಗದ್ದನ. ನೀ ತೆಗಿ, ನೀ ತೆಗಿ, ನೀನು ತೆಗಿ. ಮಂತ್ರ ಹಾಕಿದಾನ ಅದಕ್ಕೆ. ತೆಗಿ,
ತೆಗಿಯದನ.
ನೀನ ತೆಗಿ, ನೀನ ತೆಗಿ.
ತೆಗಿಯೋ ಮಾರಾಯ, ಇಡಿ ತೆಗೆದು ನೋಡಿ. ಮಂತ್ರ ಹಾಕ್ಬೇಕಿದಕ್ಕೆ ಅಂದ್ರೆ ಬರ್ದೈತೆ.
ಇದೇನಪ್ಪಾ ಜಾದು? ಇದೇನ ಪರಿಪಾಠ ಅಲ್ಲ. ನಾನ ಇದೇ ಇಕೆ ನಾನು ಹೆಂಡತಿ ಅಂತ ಹೇಳಿ ಕೊರಳಿಗೆ ತಾಳಿ ಕಟ್ಟಿ ನೂರು ಎಕರೆ ಮನಿ ಆಸ್ತಿ ನುಗ್ಗಿ ಮುಂದ ಬಬಲಾದಿ ಕುಸ್ತಿ ಕಣ ಹೋಗ ತೋರಿಸ್ತನ್ಲೇಪಾ.
ಕುಸ್ತಿ ಪೈಲ್ವಾನ್ ಇವ.
ಕಣ ಹೋಗೋದು ತೋರಿಸ್ತಿ ಆತ್ ಬಿಡ.
ಹಾ ತೋರಿಸ್ತಾರ್ರಿ ಅವ್ರು ಕಣ ಹೋಗದ.
ಇನ್ನೊಂದು ತೋರಿಸ್ತೀನಿ ನಿನಗೆ ಚೀಸ. ಇಲ್ಲ ಐತಿಲ್ಲ, ಹ್ಞೂ ಖಾಲಿ ಐತೆ.
Wow, so sweet.
ನಾ ಮನಸ್ಸು ಮಾಡ್ರ ಈ ಪ್ಯಾಂಟಿನಾಗ ಏನೈತ್ಲ ಅದನ್ನ ಇಲ್ಲದಂಗ ಮಾಡಿರ್ತೀನಿ. ಮತ್ತೆ
ಹಂಗ ಮಾಡ್ಬಿಡೋಯಪ್ಪ ಅವನವನು ಮೊದಲ ನೋಡಾಕ ಅವನು ಹಂಗದನ.
ಅದಾತಂದ್ರ ಸೌದತ್ತಿಗೆ ನಿನ್ನೆ ಅಪಾಯಿಂಟ್ಮೆಂಟ್ ಕೊಟ್ಟು ಬಂದ್ಬಿಡುದು ಅಲ್ಲಿ.
ಅಲ್ರಿ ಜಾದು ಮಾಡೋರ, ಮತ್ ನಮ್ದು ಒಂದ್ ಸ್ವಲ್ಪ ಏನೈತಿ ಅಂತ ಜಾತಕ ನೋಡಿ ಹೇಳ್ತೀರ ನೀವು?
ನಾವೆಲ್ಲ ಜಾತಕನೂ ಹೇಳ್ತೇವೆ. ಯಾಕಂದ್ರ ಒಬ್ಬರ ಮೋತಿ ನೋಡ್ರ ಇಡೀ ಪೂರಾ ಹಿಸ್ಟ್ರಿನ ಹೇಳ್ತೇವ ಅವ್ರು,
ಹಾ, ಎಲ್ಲಾನು ಹೇಳ್ತೀರಿ?
ಎಲ್ಲಾನು ಹೇಳ್ತೇವ. ಅದನ್ನ ನಮ್ಮ ಕವಿಗಳು ಹೇಳೇ ಕಳ್ಸ್ಯಾರ.
ಏನಂತ?
ಡಿ ಆರ್ ಪೂಜಾರ್ ಅವರ ಆ ಕವಿಗಳು ಹೇಳಿ ಕಳ್ಸ್ಯಾರ, ಈ ಹೆಣ್ಣಿನ ಕೈಯಲ್ಲಿ ಸುಣ್ಣ ಹಚ್ಚಿ ತನ್ನನ್ನು ತಾನು ಮಾಡಿಕೊಳ್ಳಲು ಬಂದ ಬಂದವಳೇ ಆ ಗೆಳತಿ ಅಂತ ಹೇಳಿ ಅದ್ರೊಳಗೆ ಬರ್ದಾರ.
ಅಲ್ಲಪ್ಪ ಜಾದು, ಇದಕ್ಕ ನಮ್ಮ ಮನಿ ಒಳಗಿಂದ ಹಳೆ ಬೊಕ್ಕ ಪೆನ್ನ ತಗೊಂಡ್ ಹೋಗಿ ನಮ್ಮ ಮನಿ ಒಳಗೆ ಇಟ್ಕೊಂಡ್ ಇದಕ್ಕೆ ಸಿಕ್ಕ ಹಾಕೇನ. ಇದಕ್ಕೆ ಏನಾರು ಬೆನ್ನ ಹತ್ತಿದಾರ ತಿಣ್ತಿಪ ಕರಿ ಮಣ್ಣ.
ಏನಪ್ಪ
ಇದೇನ್ರಪ್ಪ ನಿಮ್ಮ ಹಕೀಕತ?
ಏನ್ ಮಾಡ್ತೀವಿ ನಿನ್ನ ಸಲುವಾಗಿ? ಎಲ್ಲಾರು ಏನ್ರ ಏನ್ರ ಮಾಡ್ಬೇಕಾಕೈತಿ ನಾವು.
ಯಾಕಣ
ಏನಾಗ ಅವಂಗೂ ಒಲಿವಾತು, ನನಗೂ ಒಲಿವಾತು, ಏನ್ ಮಾಡೋದು ನಾವ್ ಇಬ್ರು?
ಅಂದ್ರ ಇವ ಯಾರು?
ಆ ಅವ ನನ್ನ ಗೆಳೆಯ,
ಇವ ಯಾರು? ನೀನು ಗೆಳೆಯ ನೀವು?
ಎಳೆಯ ಅಲ್ಲ ಗೆಳೆಯ.
ಓ,
ಬ್ಯಾಡೋ ಯಪ್ಪ ಚಡ್ಡಿ ದೋಸತಿ, ಕಾಲ ಕೆಟ್ಟೋತರಿ ನೀವು ಕೆಡಬ್ಯಾಡರಿ, ಕಾಲ ಕೆಟ್ಟೋತರಿ ನೀವು ಕೆಡಬ್ಯಾಡರಿ, ಎಲ್ಲ ಒಂದೇ ಇರೋದಿಲ್ಲ ರೀ. ಬ್ಯಾಡೋ ಯಪ್ಪ ಚಡ್ಡಿ ದೋಸತಿ.
ಇನ್ನು ನೀವಿಬ್ರು ನನ್ನ ಸನ್ಯಾಕ ಬಂದ್ರಿ ಅಂದ್ರ ತಿರುಗ್ತೈತಿ ನಿಮ್ ಕಪಾಳ ಗೆಡ್ಡಿ.
ಏ ನಾವು ನಾವು ಹಿಂದಿಂದ ಬರೋರ್ನ,
ಬರೋರ ನವಟ್
ಹಿಂದಿಲ್ಲ ಅಂದ್ರೆ ಮುಂದರೆ ಬರೋರ್ನ.
ಮುಂದೆ ಎದಕ್ ಬರ್ತಿ?
ಆ ನೀನು ಹಿಂದಿಂದ ಬರ್ತವ ಅಂತ. ಹಾ ಬ್ಯಾಡಂದೆ, ಅದು ಒಂದು ಡೇಂಜರ್ನ.
ಹಿಂದ ಬಾ, ಮುಂದ್ ಬೇಡ. ಹಾ,
ಏನಪ್ಪ ಹೆಂಗ?
ಹೆಂಗೂ ಇಲ್ಲ, ಒಂದು ನಾವಿಬ್ರು ಹಿಡ್ಕೊಂಡ್ ನಾವ್ ಅಳಗಾಡ್ಸದ.
ಆ
ಹಾ,
ಆಣಿ ಕೊಟ್ರ ಹತ್ಕೊಂಡ್ ಹೋಕ್ಕೇನೆ, ಮರಿ ಕೊಟ್ರ ಎತ್ಕೊಂಡ್ ಹೋಕ್ಕೇನೆ, ಮತ್ತ ನೀ ಹ್ಞೂ ಅಂದೆ ಅಂದ್ರ ನಿನ್ನ ಕಟ್ಕೊಂಡು ಹೋಕ್ಕೀನಿ.
ಹಾ ಹಾ
ಓ ಭ್ರಮೆ ಕಡ್ಕೊಂಡ್ ಹೋಗ್ಕಾನಂತವನ.
ಅಲ್ಲ ನೀನ ಕಟ್ಕೊಂಡ ಓಕೆ, ಹಂಗಾರೆ ಮುಂಜಾನೆ ನೀ ಟ್ರಂಕ್ ಹೊರ.
ಮತ್ತೆ ತಡ ಇದ ಹುರುಪ್ನ್ಯಾಗ ಜಾಡ್ಸ.
ಸಂಜಿಕ್ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತತಿ ಮಿರ್ಗ ಮಳಿಯ ಹುಡುಗಿ ಹತ್ತದ ಚಿಮಣಿ ಕಳಿಯ, ಬಂಗಾರ ಬಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳದೆ ಹುಚ್ಚ ಮಳ್ಳಿ ಬಾವಳ್ಳಿ ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತಿ ಮಿರುಗ ಮಳಿಯ ಹುಡುಗಿ ಹತ್ತದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳದೆ ಹುಚ್ಚ ಮಳ್ಳಿ ಬಾವಳ್ಳಿ. ನಿಮ್ಮಪ್ಪ ಇದ್ದಾನ ಅಂತ ಬಾಳ ಬಂಡ, ಮಿಸಿ ತಿರುವಿಯಾಗವ ನಾನು ನಿನ್ನ ಗಂಡ. ನಿಮ್ಮಪ್ಪ ಇದ್ದಾನ ಅಂತ ಬಾಳ ಬಂಡ, ಮಿಸಿ ತಿರುವಿಯಾಗವ ನಾನು ನಿನ್ನ ಗಂಡ. ಹೋಳಿಗೆ ಮಾಡಿಲವು ನತೀನ ಸ್ವಾದರ್ ಮಾವ ನಾನ ಗುರ್ತ ಹಿಡಿಲಿಲ್ಲಿನ, ಸ್ವಾದರ್ ಮಾವ ನಾನ ಗುರ್ತ ಹಿಡಿಲಿಲ್ಲಿನ, ಮರ್ತ ಬಿಟ್ಟೇನ ಬಿಗುತ್ತಾನ ಕೂಡುಣ ಬಿಗುತ್ತಾನ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತಿ ಮಿರ್ಗ ಮಳಿಯ ಹುಡುಗಿ ಹತ್ತದ ಸುಮ್ಮನೆ ಕಳಿಯ, ಬಂಗಾರ ಬಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳದೆ ಹುಚ್ಚ ಮಳ್ಳಿ ಬಾವಳ್ಳಿ. ಲಾರ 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 ಲಾರ.